ನಮಸ್ಕಾರ. ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಅಯ್ಯಪ್ಪ ಸ್ವಾಮಿ ಕಥೆಯ ಒಂದು ಮುಖ್ಯವಾದ ಭಾಗ, ಅಂದ್ರೆ ದುಷ್ಟಶಕ್ತಿಗಳ ಹೊರೆ ಅಂತಾರಲ್ಲ, ಆ ಸನ್ನಿವೇಶವನ್ನು ಸ್ವಲ್ಪ ನೋಡೋಣ. ನಾವು ಕೆಲವು ಆಯ್ದ ಭಾಗಗಳನ್ನು ಆಧರಿಸಿ ಮಾತಾಡ್ತಾ ಇದ್ದೀವಿ. ಆ ಕಾಲದಲ್ಲಿ ದೈವಿಕ ಹಸ್ತಕ್ಷೇಪ ಯಾಕೆ ಬೇಕಾಯ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು, ಇದು ಬಹಳ ಬಹಳ ಹಿಂದಿನ ಕಾಲದ ಕಥೆ. ಆಗ ಭೂಮಿಯ ಮೇಲೆ ಒಂದು ದೊಡ್ಡ ಅಸಮತೋಲನ ಉಂಟಾಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಧರ್ಮ ಅಂತೀವಲ್ಲ, ಲೋಕದ ಒಂದು ನೈತಿಕ ವ್ಯವಸ್ಥೆ, ಅದಕ್ಕೆ ದೊಡ್ಡ ಅಪಾಯ ಬಂದಿತ್ತು.
ಸರಿ. ಈ ಮೂಲಗಳಲ್ಲಿ ಹೇಳಿರೋ ಹಾಗೆ ಆಗ ಭೂಮಿ ಮೇಲೆ ಪರಿಸ್ಥಿತಿ ಅಂದ್ರೆ ಹೇಗೆ ಹದಗೆಟ್ಟಿತು? ಈ ದುಷ್ಟಶಕ್ತಿಗಳು ಅಂದ್ರೆ ಯಾರಿವರು, ಅವ್ರೇನ್ ಮಾಡ್ತಿದ್ರು ಅಂತ ಏನಾದರೂ ವಿವರ ಇದೆಯಾ? ಅಂದ್ರೆ ಕೇವಲ ಕೆಟ್ಟೋರು ಅಂತ ಹೇಳೋದಕ್ಕಿಂತ ಅವರ ಹಾವಳಿಯ ಸ್ವರೂಪ ಅದು ಹೇಗಿತ್ತು?
ಒಳ್ಳೆ ಪ್ರಶ್ನೆ. ಇಲ್ಲಿ ಕೇವಲ ರಾಕ್ಷಸರು ಅಥವಾ ಅಸುರರು ಅಂತ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಇಡೀ ಸೃಷ್ಟಿಯಲ್ಲೇ ಒಂಥರ ನಕಾರಾತ್ಮಕ ಶಕ್ತಿಯ ಪ್ರಭಾವ ಜಾಸ್ತಿಯಾಗಿತ್ತು ಅಂತ ಹೇಳ್ಬಹುದು. ಯಜ್ಞಯಾಗಾದಿಗಳು ಸರಿಯಾಗಿ ನಡೀತಿರ್ಲಿಲ್ಲ, ಋಷಿಮುನಿಗಳು ತಪಸ್ಸು ಮಾಡೋಕೆ ಅಡ್ಡಡೆಗಳು ತುಂಬಾ ಜಾಸ್ತಿಯಾಗಿದ್ವು. ಅಷ್ಟೇ ಅಲ್ಲ, ಸಾಮಾನ್ಯ ಜನರ ಜೀವನದಲ್ಲೂ ನೆಮ್ಮದಿ ಇರ್ಲಿಲ್ಲ ಅಂತ. ಒಂಥರ ಲೋಕದ ಸ್ವಾಸ್ಥ್ಯವೇ ಪೂರ್ತಿ ಕೆಟ್ಟು ಹೋಗಿತ್ತು. ಇದನ್ನೇ ಆಕ್ಚುಲಿ ದುಷ್ಟಶಕ್ತಿಗಳ ಹೊರೆ ಅಂತ ಇಲ್ಲಿ ಉಲ್ಲೇಖ ಮಾಡಿರೋದು.
ಓಹೋ, ಅಂದ್ರೆ ಇದು ಕೇವಲ ಯುದ್ಧ ಅಥವಾ ಹಿಂಸೆ ಅನ್ನೋ ವಿಷಯ ಅಷ್ಟೇ ಅಲ್ಲ, ಬದಲಿಗೆ ಇಡೀ ಒಂದು ಸಾಮಾಜಿಕ ಆಧ್ಯಾತ್ಮಿಕ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಿದ್ದ ಶಕ್ತಿಗಳು ಅಲ್ವಾ?
ನಿಖರವಾಗಿ ನೀವ್ ಹೇಳಿದ್ದು ಸರಿ. ಇದು ಬರೀ ಮೇಲ್ನೋಟದ ಗದ್ದಲಲ್ಲ. ಧರ್ಮ ಅನ್ನೋದು ಕೇವಲ ಒಳ್ಳೆ ನಡತೆ ಅಷ್ಟೇ ಅಲ್ಲ ನೋಡಿ, ಅದು ವಿಶ್ವದ ಒಂದು ಲಯ, ಒಂದು ತಾಳ, ಒಂದು ಸಮತೋಲನ ಇದ್ದ ಹಾಗೆ. ಆ ಸಮತೋಲನವೇ ತಪ್ಪಿ ಹೋಗಿತ್ತು. ಯಾವಾಗ ಧರ್ಮಕ್ಕೆ ಗ್ಲಾನಿ ಬರುತ್ತೋ, ಅಂದ್ರೆ ಧರ್ಮ ಹಾಳಾಗುತ್ತೋ, ಆಗ ಇಡೀ ಸೃಷ್ಟಿಯ ಚಕ್ರಕ್ಕೆ ತೊಂದರೆ ಆಗುತ್ತೆ ಅನ್ನೋದು ನಂಬಿಕೆ. ಈ ಪರಿಸ್ಥಿತಿ ಎಷ್ಟು ಎಷ್ಟು ಗಂಭೀರವಾಗಿತ್ತು ಅಂದ್ರೆ ದೇವತೆಗಳಿಗೂ ಚಿಂತೆ ಶುರುವಾಯಿತು.
ಈ ದೇವತೆಗಳ ಚಿಂತೆ ಬಗ್ಗೆ ಮೂಲಗಳಲ್ಲಿ ಏನಾದರೂ ಸುಳಿವಿದೆಯಾ? ಅವರು ತಕ್ಷಣ ಏನಾದರೂ ಮಾಡಿದ್ರಾ ಅಥವಾ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಳ್ಳೋ ಪ್ರಯತ್ನದಲ್ಲಿದ್ರಾ?
ಹೌದು, ಮೂಲಗಳ ಪ್ರಕಾರ ದೇವತೆಗಳು ಈ ಅಧರ್ಮದ ಹೆಚ್ಚಳವನ್ನು ನೋಡಿ ಬಹಳ ವಿಚಲಿತರಾದ್ರು ಅಂತ ಇದೆ. ಭೂಲೋಕದ ಭಾರವನ್ನು ಇಳಿಸಲೇಬೇಕು, ಧರ್ಮವನ್ನು ಮತ್ತೆ ಸ್ಥಾಪಿಸಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇದು ತಕ್ಷಣಕ್ಕೆ ಒಂದು ಪರಿಹಾರ ಕೊಡ್ಲಿಲ್ಲ ನಿಜ, ಆದರೆ ಏನಾದರೂ ಒಂದು ದೊಡ್ಡ ಹೆಜ್ಜೆ ಇಡಲೇಬೇಕು ಅನ್ನೋ ಅರಿವು ಅವರಿಗೆ ಮೂಡ್ತು. ಮುಂದಿನ ಘಟನೆಗಳಿಗೆಲ್ಲ, ಅಂದ್ರೆ ಅಯ್ಯಪ್ಪನ ಅವತಾರದಂತಹ ದೈವಿಕ ಯೋಜನೆಗಳಿಗೆ ಇದು ಒಂದು ವೇದಿಕೆಯನ್ನ ಸಿದ್ಧಪಡಿಸಿತು ಅಂತ ನಾವು ಹೇಳಬಹುದು.
ಓಹೋ, ಹಾಗಾದ್ರೆ ಈ ದುಷ್ಟಶಕ್ತಿಗಳ ಹೊರೆ ಅನ್ನೋದು ಕೇವಲ ಭೂಮಿಯ ಮೇಲಿನ ಒಂದು ಸಮಸ್ಯೆ ಆಗಿರಲಿಲ್ಲ. ಇದು ಇಡೀ ವಿಶ್ವದ ಸಮತೋಲನಕ್ಕೆ ಬಂದಿದ್ದ ದೊಡ್ಡ ಆಪತ್ತು. ಬಹುಶಃ ಇದೇ ಕಾರಣಕ್ಕೆ ದೈವಿಕ ಶಕ್ತಿಗಳ ಮಧ್ಯಪ್ರವೇಶ ಅನಿವಾರ್ಯವಾಯಿತು ಅಲ್ವಾ?
ಹೌದು ಹೌದು, ನೀವು ಹೇಳಿದ್ದು ತುಂಬಾ ಸರಿ. ಪೌರಾಣಿಕ ಕಥೆಗಳಲ್ಲಿ ನಾವು ಇದನ್ನ ಪದೇ ಪದೇ ನೋಡ್ತೀವಿ. ಯಾವಾಗ ಅಧರ್ಮ ಮಿತಿ ಮೀರುತ್ತೋ, ಯಾವಾಗ ಕೆಡುಕು ಜಾಸ್ತಿ ಆಗುತ್ತೋ, ಆಗ ಅದನ್ನ ಸರಿಪಡಿಸಲು ಒಂದು ಅಸಾಧಾರಣ ಶಕ್ತಿ ಬೇಕೇ ಬೇಕು ಅಂತ ಆಗುತ್ತೆ. ಈ ಅಸಮತೋಲನವೇ ಒಂದು ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ ಸಾಮಾನ್ಯವಾಗಿ.
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ ಈ ಆರಂಭಿಕ ಭಾಗ ಏನಿದೆ, ಇದು ಅಯ್ಯಪ್ಪನ ಕಥೆಗೆ ಒಂದು ಬಲವಾದ ಹಿನ್ನೆಲೆಯನ್ನ ಕೊಡುತ್ತೆ. ದುಷ್ಟಶಕ್ತಿಗಳ ಪ್ರಭಾವ ಅತಿಯಾಗಿ ಧರ್ಮಕ್ಕೆ ಅಪಾಯ ಬಂತು, ವಿಶ್ವದ ಸಮತೋಲನವೇ ಹದಗೆಟ್ಟಿತ್ತು ಮತ್ತು ಇದು ಮುಂದಿನ ದೈವಿಕ ಹಸ್ತಕ್ಷೇಪಕ್ಕೆ ವೇದಿಕೆಯನ್ನು ಸಿದ್ಧಪಡಿಸಿತು.
ಹೌದು, ಇಲ್ಲಿ ಒಂದು ವಿಷಯ ಗಮನಿಸಬಹುದು ಅಥವಾ ಒಂದು ಪ್ರಶ್ನೆನೂ ಕೇಳಬಹುದು. ಪೌರಾಣಿಕ ನಿರೂಪಣೆಗಳ ಪ್ರಕಾರ ಇಂತಹ ತೀವ್ರವಾದ, ಅಂದ್ರೆ ಇಡೀ ವಿಶ್ವಕ್ಕೆ ಸಂಬಂಧಿಸಿದ ಅಸಮತೋಲನ ಉಂಟಾದಾಗ ಅದು ಸಾಮಾನ್ಯವಾಗಿ ಯಾವ ರೀತಿಯ ಅಸಾಧಾರಣ ಅಥವಾ ದೈವಿಕ ಪ್ರತಿಕ್ರಿಯೆಯನ್ನು ಪ್ರಚೋದಿಸುತ್ತೆ, ಅದರ ಸ್ವರೂಪ ಹೇಗಿರಬಹುದು ಅಂತ ಯೋಚಿಸಬಹುದು.